ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Adventures ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಇಂಗ್ಲೀಷನ್ನು ಓದಲಿಕ್ಕೆ ಬರೋದಿಲ್ವಾ? ಇಂಗ್ಲೀಷ್ ಎ ಬಿ ಸಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ, ಎ ಬಿ ಸಿ ಡಿನೂ ಬರೋದಿಲ್ವಾ? ನಿಮಗೆ ಇಂಗ್ಲೀಷನ್ನು ಓದಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ವಿಧಾನನ ಅಳವಡಿಸ್ಕೋಬೇಕು. ಹೇಗೆ, ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದ್ದಾಡ್ತಿದ್ರಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ. ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲನೇಷನ್ ಇರುತ್ತೆ. ಎ ಬಿ ಸಿ ಡಿನ ಹೇಗೆ ಓದಬೇಕು ಮತ್ತು ಹೇಗೆ ಬರೀಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲನೇಷನ್ ಇರುತ್ತೆ. ಓಕೆ, ಸೊ ಈ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ನಲ್ಲಿ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ. ಒಂದು ಆ ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ. ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವಿಡಿಯೋ ಬರುತ್ತೆ. ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋನ ನೋಡಿದ್ರೆ ಸಾಕು, ನೀವು ಇಂಗ್ಲೀಷ್ನ ಸಿಂಪಲ್ ಆಗಿ ಕಲಿಬೋದು. ಓಕೆ, ಸೊ ಹಾಗಾದ್ರೆ ಸ್ನೇಹಿತರೆ, ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನಿಮ್ಗೆ ಏನಾದರೂ ಸಂದೇಹ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಓಕೆ, ಸೊ ಹಾಗಾದ್ರೆ ವಿಡಿಯೋ ಹೋಗೋಣ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು.
ಸ್ಟೇ, ಇದು ಏನಾಗುತ್ತೆ? ಎ ಸೇರಿರೋದ್ರಿಂದ ಸ್ಟೇ. ಅರ್ಥ ಆಯ್ತಾ? ಅರ್ಥ ಆಯ್ತಲ್ಲ ಎಲ್ರಿಗೂ? ನಿಮಗೇನಿಲ್ಲ, ಜಸ್ಟ್ ನೀವು ಫೋನಿಕ್ಸ್ ಇದನ್ನು ಫೋನೋಗ್ರಾಮ್ ಅಂತ ನಾನು ಏನು ಹೇಳ್ತೀನಿ, ಎ ಐ, ಅದನ್ನು ಬಿಟ್ಟು ಆ ಕಡೆ ಈ ಕಡೆ ಅಕ್ಷರಗಳೇನಿದೆ, ಇದು ಸಿ ಆರ್ ಇದೆ, ಇದು ಜಿ ಇದೆಯಲ್ವಾ, ಅದನ್ನು ಫೋನಿಕ್ಸ್ ಪ್ರಕಾರನೇ ಹೇಳಬೇಕು. ಓಕೆ, ಎಸ್, ರೈಟ್. ಸೊ ಇದ್ರದ್ದೊಂದು ಫೋಟೋ ಹಾಕ್ಬಿಡ್ತೀನಿ. ಓಕೆ, ಹಾಂ, ಈಗ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಫೋನೋಗ್ರಾಮ್ ಬಂದು ಏನು? ಎ ಆರ್. ಎ ಆರ್ ಅನ್ನೋ phonogram. Okay, so A R ಬಂದಾಗ ಇಲ್ಲಿ ನಾನು ಇಲ್ಲಿ ಕೊಟ್ಟಿರ್ತೀನಿ ನೋಡಿ, ಯಾವ ಸೌಂಡ್ ಬರುತ್ತೆ ಅಂತ ಇಲ್ಲಿ ಕೊಟ್ಟಿರ್ತೀನಿ. ಎ ಆರ್ ಬಂದಾಗ ನಿಮಗೆ ಆರ್ ಅಂತ ಸೌಂಡ್ ಬರುತ್ತೆ, ಇನ್ನೊಂದು ಆ ಅಂತ ಸೌಂಡ್ ಬರುತ್ತೆ, ಆರ್.
ಎ ಆರ್ ಅಂತ ಬಂದಾಗ ಆರ್ ಅಂತ ಸೌಂಡ್ ಬರುತ್ತೆ, ಇನ್ನೊಂದು ಆರ್ ಅಂತ ಬರುತ್ತೆ. ಓಕೆ, ಸೊ ಯಾವುದು ಅಂತ ನೋಡೋಣ. ಈಗ ಇಲ್ಲಿ ನೋಡಿ, ಮೂರು ಅಕ್ಷರ ಇದೆ, ಮೂರು ಅಕ್ಷರ ಪದಗಳಿದ್ದಾವೆ, ನಾಲ್ಕು ಅಕ್ಷರ ಪದ ಇದೆ, ಆಮೇಲೆ ಇಲ್ಲಿ ಐದು ಅಕ್ಷರ, ಐದು ಅಕ್ಷರದ ಇಲ್ಲೆಲ್ಲೋ ಇದೆ, ಈ ಕಡೆ ಐದು ಅಕ್ಷರದಿದೆ. ಎಲ್ಲದರಲ್ಲೂ ಎ ಆರ್ ಎ ಆರ್ ಬಂದಿದೆ. ಈಗ ನಮ್ಮ ಪ್ರಕಾರ ನಾವು ಎ ಆರ್ ಎ ಆರ್ ಅಂತ ಬಂದಾಗ ನಾನು ಹೇಗೆ ನಾನು ಏನು ಹೇಳಿದ್ದೆ ನಿಮಗೆ, ಆ ಅರ್ ಅಂತ ಹೇಳಿದ್ದೆ. ಸೊ ಆರ್ ಎಲ್ಲ ಕಡೆ ಆರ್ ಬರೋದಿಲ್ಲ. ಓಕೆ, ಸೊ ಎ ಆರ್ ಬಂದಾಗ ಸುಮಾರು ಕಡೆ ನಿಮಗೆ ಆರ್ ಅಂತ ಬರುತ್ತೆ. ಆರ್ ಸಿಂಪಲ್ ಎಕ್ಸಾಂಪಲ್ ನೋಡಿ, ಎ ಆರ್ ಸಿ ಇದೆ, ಸಿಗೇನು ಕ, ರೈಟ್? ಸೊ ಎ ಆರ್ಗೇನು, ಎಗೇನು ಆ, ಆರ್ಗೇನು ರ್. ಸೊ ಇದೇನಾಗುತ್ತೆ, ಯಾರ್ಕ್ ಆಗುತ್ತೆ. ಬಟ್ ನಾವು ಅದನ್ನು ಏನು ಹೇಳಬೇಕು, ಆ ಆ ಹಾಕಬಾರ್ದು, ಆರ್ಕ್, ಆರ್ಕ್. ಓಕೆ, ಸೊ ಇಲ್ಲಿ ಇ ಸೈಲೆಂಟ್ ಆಗುತ್ತೆ, A R E E silent ಆಗುತ್ತೆ. ಹಾಗಾಗಿ ನಾವು ಬೇರೆ ಏನೋ ಅಕ್ಷರ ಇಲ್ಲ, ಹಾಗಾಗಿ ಇದನ್ನು ಆರ್ ಆರ್ ಅಂತ ಹೇಳಬೇಕು. ಇದನ್ನು ಆರ್ಕ್ ಸೇಮ್. ಸೊ ಇವೆರಡು ಮೀನಿಂಗ್ ಚೇಂಜ್ ಇದೆ, ಹಾಗಾಗಿ ಇದನ್ನು ನಾವು ಆರ್ಕ್ ಅಂತ ಹೇಳೋದು. ಇದು arm, A R M arm,
Sir, A R E ಇನ್ನೊಂದು ಸರಿ ಹೇಳ್ರಿ sir.
A R E
A R E ಹ್ಞೂ, ಇನ್ನೊಂದು ಸರಿ.
A R E ಅದನ್ನು ಏನಂತ ಉಚ್ಚಾರಣೆ ಮಾಡಬೇಕು? ಆರ್ ಅಷ್ಟೇ. ಇ ಸೈಲೆಂಟ್ ಆಗಿರುತ್ತೆ, ಇನ ಉಚ್ಚಾರಣೆ ಮಾಡ್ಲಿಕ್ಕೆ ಹೋಗಬಾರ್ದು. ಓಕೆ, ಸೊ ಇಲ್ಲಿ ನಾವು ಸಿ ಇದೆ, ಸಿನ ಸೈಲೆಂಟ್ ಮಾಡಿಲ್ಲ, ಸಿನ ಹೇಳಿದ್ದೀವಿ, ಇಲ್ಲಿ ಕೆ ಹೇಳಿದ್ದೀವಲ್ವಾ. ಇಲ್ಲಿ ಇ ಕೊನೆಯಲ್ಲಿ ಇಂಗ್ಲೀಷಲ್ಲಿ ಇ ಬಂತು ಅಂದರೆ ಅದನ್ನು ಇಂಗ್ಲೀಷಲ್ಲಿ ಈದು ಉಚ್ಚಾರಣೆ ಏನು? ಈಗ ನಾನು ಏನು ಸೌಂಡ್ ಹೇಳ್ಕೊಟ್ಟಿದ್ದೆ, ಎ ಅಲ್ವಾ? ಇಂಗ್ಲೀಷಲ್ಲಿ ಕೊನೆಯಲ್ಲಿ ಇ ಬಂತು ಅಂದರೆ ಅದನ್ನು ಇ ಸೈಲೆಂಟ್ ಮಾಡಬೇಕು, ಅದನ್ನು ಹೇಳಬಾರ್ದು. ಬರಿಬೇಕಾದ್ರೆ ಬರಿಬೇಕು, ಹೇಳಬೇಕಾದ್ರೆ ಅದನ್ನು ಬಿಟ್ಟು ಬಿಡಬೇಕು. ಆರ್ ಎ ಅಂತ ಹೇಳೋದಲ್ಲ, ಆರ್. ಓಕೆ, ಸೊ ಇ ಸೈಲೆಂಟ್ ಆಗಿರುತ್ತೆ, ಬಟ್ ಬರಿಬೇಕಾದ್ರೆ ನಾವು ಎ ಆರ್ ಇ ಬರಿಬೇಕು. ಈ ಹೇಳಬೇಕಾದ್ರೆ ಸೈಲೆಂಟ್ ಆಗಿರುತ್ತೆ, ಉಚ್ಚಾರಣೆ ಸೈಲೆಂಟ್ ಆಗಿರುತ್ತೆ. ಈಗ ನಾವು ಆರ್ ಎ ಅಂತ ಹೇಳಲ್ಲ, ಸೊ ಸೈಲೆಂಟ್ ಆಗಿರುತ್ತೆ, which means R ಅಂತ ಹೇಳಬೇಕು, ಬರಿಬೇಕಾದ್ರೆ ಎ ಆರ್ ಎ ಅಂತ ಬರಿಬೇಕು. ಹಾಗೆ R hours, so R T art. So ಈ ಥರ ಕನ್ನಡದಲ್ಲಿ ಈ ಥರ ಬರ್ಕೋಬೇಡಿ, ಈ ಥರ ಬರ್ಕೊಂಡ್ರೆ ಮತ್ತೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನನಗೆ ನೀವೇನು ಮಾಡಬೇಕು ಅಂದರೆ ಈ ಥರ ಬರ್ಕೊಳ್ಳಿ.
ಈಗ ಆರ್ಟನ್ನು ಹೆಂಗೆ ಬರೀತೀರ ಅಂದರೆ ಆರ್ ಈ ಥರ ಬರ್ಕೊಂಡಾಗ ಏನಾಗುತ್ತೆ, ಇಲ್ಲಿ ಕರೆಕ್ಟಾಗಿ ಮ್ಯಾಚ್ ಮಾಡ್ಬೋದು ನಾವು. ನಾವು ಅರ್ಕ ಒತ್ತು ಬರೆದ್ರೆ ಕನ್ಫ್ಯೂಸ್ ಆಗುತ್ತೆ ನಮಗೆ. ಓಕೆ, ಹಾಂ, ಹಾಗೆ ಇದು ನೋಡಿ, ಬಾರ್, ಬ ಬ ಆರ್ ಏನಾಗುತ್ತೆ? ಬಾರ್. ಕ ಆರ್ ಕಾರ್, ಫ ಆರ್ ಫಾರ್. ಓಕೆ, ಹಾಗೆ ಇದು ಜ ಆರ್ ಜಾರ್, ಟ ಆರ್ ಟಾರ್, ವ ಆರ್ ವಾರ್. ಓಕೆ, ಸೊ ಈಗ ಇದು ಎ ಇರೋದ್ರಿಂದ ನಾವು ಇದನ್ನು ಅ ಫಾರ್, ಅ ಫಾರ್ ಸೇಮ್ ಇದೇನಿದೆ ಅಲ್ಲ, ಎ ಸೇರಿಸ್ಕೊಂಡಿದ್ದೀವಿ ಅಷ್ಟೇ. ಈಗ ಇಲ್ಲಿ ಸಿ ಎಚ್ಗೆ ನಾವು ಚ ಅಂತ ಹೇಳಬೇಕು, ಆರ್ಚ್, ಆರ್ಚ್. ಸೊ ಅರ್ಕ ಒತ್ತಿಲ್ಲಿದೆ, ಸೊ ಆರ್ ನನಗೆ ಫಸ್ಟಿಗೆ ಹೇಳಬೇಕು, ಆರ್ಚ್. ಸೊ ಹಾಗೆ ಇದು ಆರ್ಮಿ. ಸಿ ಇಲ್ಲಿ ವೈ ಇದೆ, ಅದನ್ನು ನಾವು ಇ ಅಂತ ಹೇಳಬೇಕು, ಆರ್ಮಿ. ಸೊ ಇಲ್ಲೂ ನಾನು ಹೇಳಿದ್ದೀನಿ ಇ ಸೈಲೆಂಟ್ ಆಗಿದೆ, ಇ ಸೈಲೆಂಟಾಗಿ ಇ ಬಂದಿದೆ, ಇನ ಸೈಲೆಂಟ್ ಮಾಡಬೇಕು, ಆರ್ ಸೆ ಅಂತ ಹೇಳಂಗಿಲ್ಲ, ಆರ್ಸ್ ಅಂತಲೇ ಹೇಳಬೇಕು. ಓಕೆ, ಇದು ನೋಡಿ ಬಾರ್, ಬಿ ಎ ಆರ್, ಇಲ್ಲಿ ಆಲ್ರೆಡಿ ನಿಮಗೆ ಬಾರ್ ಅಂತ ಬಂದಿದೆ, ಇಲ್ಲಿ ಎಕ್ಸ್ಟ್ರಾ ಬಿ ಹಾಕಿದ್ರೆ ಆಯಿತು, which means barb. Okay, ಹಾಗೆ ಬಾರ್, ಇಲ್ಲಿ ಡಿ ಹಾಕೋದು, ಬಾರ್ಡ್. ಓಕೆ, ಸೊ ಅಂದರೆ ಅದರ ಅರ್ಥ ಏನು ನಿಮಗೆ? A R A R A R A R, ಇಲ್ಲೆಲ್ಲ ಎ ಆರ್ ಇದೆ ನೋಡಿ, A R A R. Okay, ಹಾಂ, ಇದನ್ನು ಈಗ ಇದನ್ನು ಓದ್ರಿ. ಈಗ ಇಷ್ಟು ನಾನು ಬರೆದಿದ್ದೀನಲ್ವಾ, ಇದನ್ನು ಕೂಡಿಸ್ಕೊಂಡು ಓದ್ರಿ ನೋಡೋಣ. ಯಾರಾದರೂ ಮೈಕ್ ಆನ್ ಮಾಡ್ಕೊಳ್ಳಿ.
ರಾಕ್.
ಇದೇನಿದು?
Bar.
ಬ್ರಾಕ್ ಅಂತ ಯಾರು ಹೇಳಿದ್ದು? ಅದೇ ಹೇಳೋದು ನೋಡಿ, ಬ್ಲೆಂಡಿಂಗ್ ಕರೆಕ್ಟಾಗಿ ತಿಳ್ಕೊಬೇಕು ಅಂತ ಹೇಳೋದು ಅದಕ್ಕೇನೆ. ಬ್ರಾಕ್ ಹೆಂಗಾಗುತ್ತೆ?
Barn.
ಬ್ರಾಕ್ ಅಂತ ಬರ್ಬೇಕಾದ್ರೆ ಬ್ರಾ ಇದಲ್ವಾ, ಬ್ರಾಕ್. ನೀವು ಹೇಳೋ ಪ್ರಕಾರ ಬ್ರಾಕ್ ಇದು ಬಿ ಆರ್ ಫಸ್ಟ್ ಬರಬೇಕು. ಅಕ್ಷರಗಳನ್ನು ಬಿಡಿಸ್ಬೇಕು, ಇಂಡಿವಿಜುವಲ್ ಆಗಿ ಒಂದೊಂದಾಗಿ ಬಿಡಿಸ್ಬೇಕು. ಇಲ್ಲೇನಿದೆ? ಬ ಆರ್ಕ್, ಬಾರ್ಕ್. ಇದು
B R barn.
Very good. ಹಾಗೆ ನೋಡಿ, ಬ ಆನ್ ಬಾನ್, ಇದು
ಕ ಆರ್ಬ್ ಕಾರ್ಬ್.
ಕಾರ್ಪ್. ಇದು
ಕ ಆರ್ಡ್ ಕಾರ್ಡ್.
ಎಸ್. ಆಮೇಲೆ ನೆಕ್ಸ್ಟ್.
ಕ ಆರ್ಲ್ ಕಾರ್ಲ್.
ಹಾಂ,
ಕ ಆರ್ಪ್ ಕಾರ್ಪ್.
ವೆರಿ ಗುಡ್. ಯಾರು ಯಾರು ಹೇಳ್ತಾ ಇರೋದು?
Vinod.
Who's that?
Vinod.
Vinod. Okay, good Vinod. ಹಾಗೆ ಇದು
ಕ art cart.
Yeah,
The arc dark.
good,
The arm darm.
yes,
The art dart.
very good,
F arm farm. G arb garb.
yes. Okay, so ಇದೇನಾಗುತ್ತೆ? ಬ ಆರ್ಕ್ ಬಾರ್ಕ್, ಬ ಆನ್ ಬಾನ್, ಕ ಆಬ್ ಖಾಬ್, ಕ ಆರ್ಡ್ ಕಾರ್ಡ್, ಕ ಆಲ್ ಕಾಲ್, ಕ ಆರ್ಪ್ ಕಾರ್ಪ್, ಗ ಆರ್ಬ್ ಗಾರ್ಬ್, ಫ ಆರ್. ನಿಮ್ದು ಎಲ್ಲ ಸೌಂಡ್ ಈಗ ಆರ್ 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 ಎಲ್ಲ ಪದದಲ್ಲೂ ಆರ್ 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 ಅಂತಲೇ ಬರಬೇಕು. ಓಕೆ, ಕ ಆರ್ಟ್ ಕಾರ್ಟ್, ಡ ಆರ್ಕ್ ಡಾರ್ಕ್, ಡ ಆನ್ ಡಾನ್, ಡ ಆರ್ಟ್ ಡಾರ್ಟ್, ಫ ಆರ್ಮ್ ಫಾರ್ಮ್. ಸೊ ಇದೆಲ್ಲ ಅಲ್ಲೇ ಇದೆ ನೋಡಿ. ಎ ಆರ್ ಟಿ ಆರ್ಟ್ ಇಲ್ಲೇ ಇದೆ ಆಲ್ರೆಡಿ, ಎ ಆರ್ ಎಮ್ ಇಲ್ಲೇ ಇದೆ. ಅದಕ್ಕೆ ಒಂದು ಎಕ್ಸ್ಟ್ರಾ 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 ವರ್ಡ್ಸನ್ನು ನಾವು ಸೇರಿಸ್ತಾ ಹೋಗೋದು. ಗ ಆರ್ಬ್ ಗಾರ್ಬ್. ಇದು ಹ ಆರ್ಡ್ ಹಾರ್ಡ್. ಹೇಳಿ, ಹ ಆರ್ಡ್ ಹಾರ್ಡ್,
Ard hard.
ಹ ಆಮ್ ಹಾಮ್,
Arm arm.
ಹ ಆರ್ಪ್ ಹಾರ್ಪ್,
Arp harp.
ಹ ಆರ್ಟ್ ಹಾರ್ಟ್,
Art art.
ಕ ಆರ್ಟ್ ಕಾರ್ಟ್,
Arm car.
ಮ ಆರ್ಕ್ ಮಾರ್ಕ್.
M ark mark.
Okay, ಹಾಗೆ ಇದು ಮ ಆರ್ಟ್ ಮಾರ್ಟ್,
M art mart.
ಅ ಲಾಮ್ alarm.
A alarm alarm.
Very good. Alarm, a part apart,
Apart apart.
argue
Argue argue.
argue. So ಇದು ಉ ಅಂತ ಹೇಳಬೇಕು, argue. Armour armour,
Armour armour.
arson arson,
Ar Sun, arson.
Okay, so ಇದನ್ನು ಬರೆದ್ಬಿಡ್ತೀನಿ. R sun, arson, R mer, R give, apart, alarm, mart. Okay, so ಈ ಥರ. ಇನ್ನು ಇಳಿದಿದ್ದು ಇದನ್ನು ಹೇಗೆ ನಾನು ಹೇಗೆ ಬರೆದಿದ್ದೀನಿ ಹಾಗೆ ಉಚ್ಚಾರಣೆ ಮಾಡಬೇಕು. ಕೆಲವು ವರ್ಡ್ಸನ್ನು ನೀವಾಗೇ ಅದನ್ನು ಹೇಳಿ ಸರಿ ಮಾಡ್ಕೋಬೇಕು. ಓಕೆ, ಸೊ ನಾನು ಈ ಕಡೆ ಬರೆದಿರ್ತೀನಿ, ಕಷ್ಟ ಇರೋದು ನಾನು ಈ ಕಡೆ ಬರೆದಿದ್ದೀನಿ, ನೀವು ಉಳಿದಿರೋ ವರ್ಡ್ಸ್ ಏನಿದೆ ಅದನ್ನು ನೀವಾಗೆ ಹೇಳಬೇಕು. ಕ ಆರ್ಟ್ ಕಾರ್ಟ್, ಸಿಂಪಲಾಗಿ ಹೇಳಬೇಕು ಅದನ್ನು. ಓಕೆ, ಆಲ್ ರೈಟ್. ಓಕೆ, ಇದರೊಂದು ಫೋಟೋ ಹಾಕ್ತೀನಿ. So we'll see the next class. Good night everyone.